ಹೆಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇದು ಬಂದುಬಿಟ್ಟು ನನ್ನ ಡೈಲಿ ಲಾಗ್ ರೋಟೀನ್ ಆಗಿರುತ್ತೆ. ಮಾರ್ನಿಂಗ್ ಎದ್ದಿದ್ದೀನಿ. ಇವತ್ತು ಕಾಲೇಜ್ ಇರೋದ್ರಿಂದ ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ಅಮ್ಮ ಇನ್ನೊಂದು ಸ್ವಲ್ಪ ಲೇಟಾಗಿ ಹೇಳ್ತಾರೆ. ಅಷ್ಟರಲ್ಲಿ ನಾನು ಸ್ವಲ್ಪ ಅಮ್ಮಗೆ ಕಿಚನ್ನ ಕ್ಲೀನ್ ಮಾಡಿಕೊಡ್ತೀನಿ. It means ಅವು ಸಾಮಾನು ಇರೋವೆಲ್ಲ ನೈಟಿಂದು ಹೊರಗಡೆ ಎತ್ತಿಟ್ಬಿಟ್ಟು ವಿಂಡೋಸೆಲ್ಲ ಓಪನ್ ಮಾಡಿ, ಇನ್ನೂ ಜಾಸ್ತಿ ಟೈಮ್ ಇತ್ತು ಅಂದರೆ ಸ್ಟವ್ನ ಒರೆಸ್ಕೊಡ್ತೀನಿ. ಫಸ್ಟ್ ನಾನು ಎದ್ದಾದಮೇಲೆ ನನಗೆ ಇವತ್ತು ಇಲ್ಲ ಮಾಡಬೇಕು ಒಂದು ಕೆಲವೊಂದು ಕೆಲವೊಂದು ಟೈಮಲ್ಲಿ ಸ್ಕಿಪ್ ಮಾಡ್ತೀನಿ. ಅದು ಬಿಟ್ಟರೆ ಆಲ್ವೇಸ್ ನಾನು ಬೆಳಗ್ಗೆ ಎದ್ದಾಗ ಒಂದು ಗ್ಲಾಸ್ ಹಾಟ್ ವಾಟರ್ ಕುಡಿತೀನಿ. ಮೇಯ್ನಾಗಿ ಸಿಲಿಂಡರಲ್ಲಿ ಅದೇನೋ ರೆಗ್ಯುಲೇಟರ್ ಇರುತ್ತಲ್ಲ, ಅದೇ ಅನಿಸುತ್ತೆ, ಅದನ್ನೇ ಆಫ್ ಆಗಿದೆ, ಅದನ್ನು ಆನೇ ಮಾಡಿಲ್ಲ, ಸುಮ್ಮನೆ ಸ್ಟವ್ ಹಚ್ತಾನೇ ಇದ್ದೀನಿ. ಆಮೇಲೆ ಮತ್ತೆ ನೆನೆಸ್ಕೊಂಡ್ಬಿಟ್ಟು ಸಿಲಿಂಡ್ರದಲ್ಲಿ ರೆಗ್ಯುಲೇಟರ್ನ ಆನ್ ಮಾಡಿಕೊಂಡು ಹಾಟ್ ವಾಟರ್ ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು, ತುಂಬ ಬಿಸಿ ಅಲ್ಲ, ಸ್ವಲ್ಪ ವಾರ್ಮಲ್ಲಿರುತ್ತೆ, ಆ ವಾಟರ್ನ ಕುಡಿತೀನಿ. ಬರೀ ಇಷ್ಟು ಮಾಡೋಷ್ಟರಲ್ಲೇ ಆಲ್ರೆಡಿ ಸೆವೆನ್ ತರ್ಟಿ ಆಗಿರುತ್ತೆ. ಸೆವೆನ್ ತರ್ಟಿ ಮೇಲೆ ನಾನೇನು ಮನೇಲಿ ಹೆಲ್ಪ್ ಮಾಡಲ್ಲ. ಸೀದಾ ನನಗೇನೇನಿರುತ್ತೋ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ನಾನು ಕಾಲೇಜಿಗೆ ರೆಡಿಯಾಗಿ ಬರ್ತೀನಿ. ಅಮ್ಮ ಅಷ್ಟೊತ್ತಿಗೆ, ನಾನು ರೆಡಿ ಆಗೋಷ್ಟೊತ್ತಿಗೆ ಅಮ್ಮ ಪಡ್ಡು ಟಿಫನ್ ಮಾಡಿದರು, ಅದನ್ನು ತಿಂದುಬಿಟ್ಟು ಇವಾಗ ನಾನು ನನ್ನ ಬಸ್ ಸ್ಟ್ಯಾಂಡ್ ಕಡೆ ಹೊರಟಿದ್ದೀನಿ. ಬಸ್ಗೆ ಸ್ವಲ್ಪ ಒಂದು ಟ್ವೆಂಟಿ ಮಿನಿಟ್ಸ್ ಇವತ್ತು ಲೇಟ್ ಬಂತು, ವೆಯ್ಟ್ ಮಾಡಿಬಿಟ್ಟು ಬಸ್ ಹತ್ಕೊಂಡು ಕುಂತಿದ್ದೀನಿ. ಬಸ್ಸಲ್ಲಿ ಸೀಟ್ ಸಿಕ್ಕೋಗೆ ಒಂಥರ ಸಿಗೋ ಹ್ಯಾಪಿನೇ ಬೇರೆ. ನನ್ನ ಮನೆಯಿಂದ ಹೋಗುವಾಗ ಸೀಟೇನೋ ಸಿಗುತ್ತೆ, ಕಾಲೇಜಿಂದ ಬರುವಾಗ ಅಬ್ಬಾ ಸೀಟೇ ಸಿಗಲ್ಲ. ಅದು ಏನು ಕಾಲೇಜು ಒಂದು ಬೇಗ ಬಿಟ್ಟಿದ್ದರೆ ಒಂದು ತ್ರೀ ಓ ಕ್ಲಾಕು ಇಲ್ಲ ಟ್ವೆಲ್ ಓ ಕ್ಲಾಕ್ ಅನ್ನೋಷ್ಟೊತ್ತಿಗೆ ಅಷ್ಟೇ ಅವಾಗ ನನಗೆ ಫ್ರೀ ಬಸ್ ಸಿಗೋದು, ಇಲ್ಲ ಫ್ರೀ ಸೀಟ್ಗಳು ಸಿಗೋದು. ಇಲ್ಲ ಅಂತಂದರೆ ಕಾಲೇಜ್ ಟೈಮಲ್ಲಿ ಮಧ್ಯಾಹ್ನ ಹೊತ್ತು one o'clock, two o'clock, four ಓ ಕ್ಲಾಕಲ್ಲಿ ಫುಲ್ಲು ರಶ್ ಇರ್ತೈತೆ. ಬಸ್ ಬಂದು ಸ್ಟಾಪ್ ಮಾಡಿದ್ರೂ ಹತ್ಕೊಂಡಾಗ ಸಿಗಲ್ಲ, ಫುಲ್ ರಶ್ ಆಗಿರುತ್ತೆ.
ಸಿಗಲ್ಲ, ಸೀಟೇ
ಫೈನಲಿ ಕಾಲೇಜಿಗೆ ಬಂದು ರೀಚ್ ಆದೆ. ಇವತ್ತು ಲೇಟ್ ಹೋಗಿರೋದ್ರಿಂದ ಕಾಲೇಜಲ್ಲಿ ಕ್ಲಾಸಲ್ಲಿ ಸ್ಟಾರ್ಟ್ ಆಗಿತ್ತು. ಸ ಹೆಂಗೋ ಧೈರ್ಯದಿಂದ ಡೋರ್ನ ನಾಕ್ ಮಾಡಿದಾಗ ಸರ್ ಬಂದುಬಿಟ್ಟು, ಆಲ್ರೆಡಿ ಲೇಟ್ ಬಂದಿದೆಯಾ, ಕ್ಲಾಸಿಗೆಲ್ಲ ಸೇರಿಸ್ಕೊಳಲ್ಲ ಅಂತಂದರು. ಇಲ್ಲ ಸರ್, ಇವತ್ತು ಬಸ್ ಲೇಟಾಗಿ ಬಂತು, ಬೇಕಿದ್ದರೆ ವಿತ್ ಪ್ರೂಫ್ ನೋಡಿ ಬಸ್ ಟಿಕೆಟು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ, ಸರಿ ಒಳಗೆ ಬನ್ನಿ, ಆದರೆ ಅಟೆಂಡೆನ್ಸ್ ಕೊಡಲ್ಲ ಅಂತ ಹೇಳಿದರು. It's okay sir ಅಂತಂದು ಅಟ್ಲೀಸ್ಟ್ ಕ್ಲಾಸ್ ಆದರೂ ಕೇಳೋಣ ಅಂತ ಕ್ಲಾಸಿಗೆ ಬಂದು ಇವಾಗ ಕ್ಲಾಸೆಲ್ಲ ಮುಗೀತು. ಇನ್ನೊಂದು ಟೂ ಕ್ಲಾಸಸ್ ಇದೆ, ನೆಕ್ಸ್ಟ್ ಲಂಚ್ ಅವರ್.
ಎಸ್, ಇವಾಗ ಊಟಕ್ಕೆ ಬಿಟ್ಟಿದೆ. ಇವಳು ಊಟ ಕರಿತಿದ್ದಾಳೆ ಜಯಲಕ್ಷ್ಮಿ. ಇವರೇನೋ ಡೀಪಾಗಿ ಡಿಸ್ಕಷನ್ ಮಾಡ್ತಿದ್ದಾರೆ. ಸುತ್ತಮುತ್ತಲ ಹೇಗಿದೆ ಅಂದರೆ, ನಮ್ಮ ಫಸ್ಟ್ ಇಯರ್ ಇದ್ದಾಗ ಆ ಬಿಲ್ಡಿಂಗ್, ಆ ಕ್ಲಾಸ್ ರೂಮ್ ಚೆನ್ನಾಗಿತ್ತು, ನೇಚರೆಲ್ಲ. ಅಲ್ಲಿ ಹೊಲ ಇತ್ತು, ಹೊಲ ಕಾಣಿಸ್ತಿತ್ತು, ಫುಲ್ ಗ್ರೀನರಿ. ಇಲ್ಲೆಲ್ಲ ಬಿಲ್ಡಿಂಗ್ಸ್ ಇದೆ. ಯಾ ಬಂದೆ ತಡಿ. ಏನು ಮಾಡೋಣ.
ಏನು ಗೂಗಲ್ ಇಲ್ಲ, ಗೂಗಲ್. ಅಯ್ಯ, ಅತ್ತಾಗೆ ನೀನೇ ಬರಲ್ಲ, ಅದಕ್ಕೆ ಅರ್ಥ ಬೇಕು ನನಗೆ ಎಂಟರ್ಪ್ರಿನರ್ ಅಂದರೆ ಸಹ ಉದ್ಯೋಗಿ, ಅದು ಕನ್ನಡ ಪೂರ್ತಿ ಎಕ್ಸ್ಪ್ಲೇನ್ ಮಾಡು.
ಏನು ಬೇಕು? ಏನು ಯಾವ ಅರ್ಥ? ಎಂಟರ್ then ಇಲ್ಲಿ ಬಂದುಬಿಟ್ರೆ ಇದು ಬಂದುಬಿಟ್ಟು ಮೇನ್ ಬಿಲ್ಡಿಂಗ್ ನಮ್ಮ ಕಾಲೇಜಿನ. ಫಸ್ಟ್ ಫಸ್ಟ್ ಇಯರ್ ಇದ್ದಾಗ ಆ ಬಿಲ್ಡಿಂಗಲ್ಲಿದ್ವಿ, ಇವಾಗ ಈ ಬಿಲ್ಡಿಂಗಿಗೆ ಶಿಫ್ಟ್ ಆಗಿದ್ದೀವಿ ನೋಡಿ. ಇನ್ನೂ ಲಂಚಿಗೆ ಬಿಟ್ಟಿಲ್ವಲ್ಲ, ಇವು ನಮಗೆ ಬೇಗ ಬಿಟ್ಟಿದ್ದಾರೆ ಫೈವ್ ಮಿನಿಟ್ಸು. ಆಮೇಲೆ ಎಲ್ಲ ಜನಗಳು ಕಾಣಿಸ್ತಾರೆ. ಅದು ಬಿಟ್ಟರೆ ಈ ಕಡೆ ಸೈಡ್ ಬಂದು ಈ ಕಡೆ ಇನ್ನೂ ಎಕ್ಸ್ಟ್ರಾ ಕ್ಲಾಸ್ ರೂಮ್ಸ್ ಇದ್ದಾವೆ. ಇದಿಷ್ಟು ನಮ್ಮ ಔಟ್ಸೈಡಿಂದು ವಿಂಡೋಸ್. ಇದು ನಮ್ಮ ಇನ್ ಇನ್ಸೈಡ್ ಬಿಲ್ಡಿಂಗಿನ ವಿಂಡೋಸ್. ಏನು ತಂದಿದ್ದೀಯ ಅವತ್ತು ಲಂಚ್ಗೆ?
ಬೆಳ್ಳುಳ್ಳಿ ತಡಿ, ನಿನ್ನ ಥರ ಅಂತ ನಾನು ತರ್ತೇನೆ ತಡಿ ಒಂದು ದಿವಸ.
ಯಾವುದು? ಬೆಳ್ಳುಳ್ಳಿ ಕಬಾಬ್,
ಏನ ಎಂಥದ್ದು?
ಬೆಳ್ಳುಳ್ಳಿ ಚಿತ್ರಾನ್ನ,
ಹಾಂ, ನೀನು ಹೇಳಕತ್ತೀಯ, ತರ್ತೇನೆ ಒಂದು ದಿವಸ.
ಇವರಿಬ್ಬರದು ಪುಳಿಯೋಗರೆ. ನಂದು ಇವತ್ತು ಏನಿರ್ಬೋದು ಅಂದರೆ, ನಂದು ಇವತ್ತು ಏನಿರ್ಬೋದು?
ಇವಳು ಪಲಾವ್ ಕಣೆ ಇದು.
ಪಲಾವ ಇದು. ನಾನು ಪುಳಿಯೋಗರೆ ಅನ್ಕೊಂಡಿನಿ. ಪಲಾವ್ ಯಾಕಾಗಿ ಈ ಕಲರ್ ಆಗೈತಿ?
ಆ ಕಲರ್ ಮಾಡಿಲ್ಲ.
ಈ ಕಲರ್ ಇರುತ್ತಲ್ಲ. ಜಯ, ಇವತ್ತು ನಂದು ಟಿಫನ್ ಏನಿರ್ಬೋದು ಹೇಳು, ಗೆಸ್ ಮಾಡು. ಯಾರು ಗೆಸ್ ಮಾಡ್ತೀರಿ ನೋಡೋಣ.
ಚಿತ್ರಾನ್ನ.
ತಡಿ, ನೀನು ಬರ್ತೇನೆ.
ಅವಲಕ್ಕಿ ಇರ್ಬೋದು.
ನಿಂದೇನು?
ಮಂಡಕ್ಕಿ.
ನನ್ನ ಫ್ರೆಂಡ್ ಸೆಲ್ಫಿ ತಕ್ಕೊಂತಿರೋದು ವಿಡಿಯೋ ಮಾಡಿ ತೋರಿಸ್ತೀನಿ ನೋಡಿ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ.
ವಿಡಿಯೋ ಮಾಡಿ ತಡಿ, ವಿಡಿಯೋ ಹಾಕ್ತೀನಿ, ನೀನು ಫೋಟೋ
ಮುಚ್ಚ ಬಾಯಿ, ನೀನು ಒಬ್ಬ ಫ್ರೆಂಡ್ ಏನೋ?
ತಕ್ಕೊಳೋದು.
ಬಾ ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತ ಅಂದರೆ.
ಡೈಲಿ ಕಾಲೇಜಿಗೆ ಕೋಮ್ ತರ್ತಾಳೆ, ಇವಾಗ ತೋರಿಸಿದ್ದಕ್ಕೆ ವಿಡಿಯೋ ಅದನ್ನ ಕೋಮ್ನ ಮುಚ್ಚಿಟ್ಲು.
ಯಾವ ಇವು ಇವೆಲ್ಲ? It is not.
ನೀನು ಮಾಡಿರೋದ್ರಾಗೆ ಆ್ಯಕ್ಷನ್ ಗೊತ್ತಾಗತ್ತಾಗ ನಂಬ್ತಾರೆ ಜನಗಳು.
ಥೂ, ನಿಂದು ಒಂದು ಜನ್ಮ.
ನೆನಪೆಂಬ ತಂತರು ಜೀವಾನ ಕಲ್ತೈತೆ, ಒತ್ತೇಡೋ ಅನ್ನತೈತೆ.
ಲ್ಯಾಬ್ ಇರೋದು ಟೂ ಓ ಕ್ಲಾಕಿಗೆ, ಟೂ ಟೂ ಫಿಫ್ಟೀನ್ಗೆ. ನಾವು ಹೋಗ್ತಿರೋದು ಟೂ ಟ್ವೆಂಟಿ ಫೈವ್ಗೆ. ಆದರೂ ಸರ್ ಇನ್ನೂ ಬಂದಿಲ್ಲ. ನಾವು ಆದರೂ ಸ್ವಲ್ಪ ಲೇಟಾಗಿ ಹೋದ್ರೂ ಸರ್ಗಿಂತ ಮುಂಚೆನೇ ಹೋಗ್ತಿದ್ದೀವಿ. ಲ್ಯಾಬ್ ಹೇಗಿರುತ್ತೆ?
ಅವಲ್ಲ ಇಲ್ಲ ಅಂತ ಅನ್ಬಿಡಕ ಮನೆಗೆ ಓಡ ಓಡ.
ಮನೆಗೆ ಬರೀ ಓಡೋಗೋದೇ ಕಾಯ್ತಿಯಲ್ಲ ನೀನು.
ಓ, ಎಲ್ಲ ಇದು ಆಕ್ಟಿವಿಟೀಸ್ಗೂ ಇನ್ವಾಲ್ವ್ ಆಗೋಣ, ಎಲ್ಲಾನು ಮಾಡೋಣ, ನೇಮ್ ಕೊಡೋಣ, ಗೆಲ್ತೀವೋ ಬಿಡ್ತೀವೋ ಬೇಡ, ಒಟ್ಟು ನಮ್ಮ ಹೆಸ್ರು ಇರ್ಲಿ ಅಷ್ಟೇ.
ನೀನೇ
ಗರ್ಲ್ಸ್ಗೆ ಕ್ರಿಕೆಟು ಸ್ಟ್ರಿಕ್ಟ್ ಇರಲ್ಲ.
ನಾವೀಗೇನಾದ್ರೂ ಕ್ರಿಕೆಟ್ ನಾವೇ ನಾನು ಚಾಂಪಿಯನ್ಸ್.
ಎಸ್ ಗಾಯ್ಸ್, ಇವಾಗ ಲ್ಯಾಬ್ ಮುಗೀತು, ಕ್ಲಾಸಸ್ಸು ಮುಗೀತು. ಇವಾಗ ಲ್ಯಾಬ್ ಕೂಡ ಬೇಗನೆ ಬಿಟ್ಟು ಇವಾಗ ಮನೆಗೆ ಹೊಂಟಿದ್ದೀನಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಲ್ಲ.
ಕಾಲೇಜಿಗೆ ಹೋಗುವಾಗ ಬಸ್ ಅಂತೂ ಬೇಗ ಬರಲಿಲ್ಲ. ಅಟ್ಲೀಸ್ಟ್ ಮನೆಗೆ ಹೋಗುವಾಗಾದರೂ ಬಸ್ ಬೇಗ ಬಂತು ಅನ್ನೋ ಖುಷಿಯಲ್ಲೇ ಮನೇಲಿ ಬಂದೆ.
ಹಾಂ, ಬಾಯ್.